ತಾಳಿಕೋಟೆ ತಾಲೂಕಿನ ಬೊಮ್ಮನಹಳ್ಳಿ ಮತ್ತು ಬೋಳವಾಡ ಗ್ರಾಮದಲ್ಲಿ ಪೊಲೀಸ್ ಇಲಾಖೆ ಗ್ರಾಮಸ್ಥರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದರು. ಪೊಲೀಸರು ಮನೆ ಮನೆಗೆ ತೆರಳಿ ಸೈಬರ್ ಅಪರಾಧ, ಮಾದಕ ವಸ್ತು, ಬಾಲ ಅಪರಾಧ, ಪೋಕ್ಸೋ ಕಾಯ್ದೆ, ಕಳ್ಳತನ, ರಸ್ತೆ ಸಂಚಾರ ನಿಯಮಗಳು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದರು. ಸೈಬರ್ ವಂಚನೆ, ಅಗ್ನಿ ಅವಘಡ ಹಾಗೂ ಇತರೆ ಅಪರಾಧಗಳಿಗೆ ಸಂಬಂಧಿಸಿದಂತೆ ಪೊಲೀಸ್ ಸಹಾಯವಾಣಿ ಸಂಖ್ಯೆ 112ರ ಬಗ್ಗೆ ಜನರಿಗೆ ತಿಳಿಸಲಾಯಿತು. ಯಾವುದೇ ತುರ್ತು ಪರಿಸ್ಥಿತಿ ಬಂದಾಗ ಈ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ ಎಂದು ಪೊಲೀಸರು ಹೇಳಿದರು. ಈ ಕಾರ್ಯಕ್ರಮವನ್ನು ತಾಳಿಕೋಟೆ ಪಿಎಸ್ಐ ಜ್ಯೋತಿ ಕೋತ್ ಚಾಲನೆ ನೀಡಿದರು. ಪೊಲೀಸರು ಗ್ರಾಮದ ಮನೆ ಮನೆಗೆ ತೆರಳಿ ಕುಟುಂಬಸ್ಥರ ಹೆಸರು ಮತ್ತು ಮಾಹಿತಿಯನ್ನ ಪಡೆದುಕೊಂಡರು. ಗ್ರಾಮಸ್ಥರಿಗೆ ಸುರಕ್ಷಿತ ಜೀವನ ನಡೆಸಲು ಸಹಕರಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಿಎಸ್ಐ ತಿಳಿಸಿದರು. Kishore Kulkarni, Samruddhi Karnataka news, Talikote.
ನಿಮ್ದು ಬಂದು OTP ಬಂದೈತ್ರಿ, OTP ಬಂದೈತೆ ಅಂತ ಹೇಳಂತ. ಸೊ ಆ ರೀತಿ ಯಾರು ಹೇಳಿಕ್ ಹೋಗ್ಬೇಡಿ. ಯಾರು ನಿಮಗೆ OTP ಅನ್ನ ಶೇರ್ ಮಾಡ್ರಿ ಅಂತ ಹೇಳುದಿಲ್ಲ. ಇನ್ ಕೇಸ್ ಆ ರೀತಿ ನೀವು ಕ್ಲಿಕ್ ಮಾಡಿದ್ರಿ, ಏನೋ ಆಯ್ತಪ್ಪ, ತಪ್ಪಾಯ್ತು, ಏನೋ ತಪ್ಪಿರ್ಲಾರ್ದ ಅಲ್ಲಿ ಕ್ಲಿಕ್ ಮಾಡ್ಬಿಟ್ಟೆ, ಹಿಂಗ ನನ್ ಹ್ಯಾಕ್ ಆಗೈತೆ ಅನ್ಕೊಳ್ಳಿ, ಏನ್ ಮಾಡಿದ್ರಿ? 1930 ಫೋನ್ ಮಾಡ್ಬೇಕು. ಯಾವ ನಂಬರಿಗೆ ಫೋನ್ ಮಾಡ್ಬೇಕು? 193 ಅಂದ್ರೆ ನಿಮ್ದು ಏನ್ ಅಕೌಂಟ್ ಇರ್ತದ ಅದು ಫ್ರೀಸ್ ಆಗತ್ತೆ. ನೀವು ಸ್ಟೇಷನ್ಗೆ ಬಂದು ಒಂದು FIR ಮಾಡ್ಸಿದ್ರಿ ಅಂತಂದ್ರೆ ನಿಮ್ಮ ಅಮೌಂಟ್ ಅನ್ನ ನಿಮಗೆ ವಾಪಸ್ ಕೊಡಿಸ್ಬೋದು. ಆಮೇಲೆ ನೀವು ಒಂದ್ ತಾಸು ಒಳಗ ಮಾಡ್ಬೇಕು, ಇಮಿಡಿಯೇಟ್ ಮಾಡ್ಬೇಕು. ಹಂಗೇನಾದ್ರೂ ನಿಮಗೆ ಮೋಸ ಆದಂಗ ಕಂಡು ಬಂತು, ಹೌದು ನನ್ನ ಅಕೌಂಟ್ ಏನೋ ರೊಕ್ಕ ಹೋಗಿ ಒಂದು ಮೆಸೇಜ್ ಬರುತ್ತೆ, ಹೌದಾ? ಮೆಸೇಜ್ ಬಂದ ತಕ್ಷಣ ನೀವು 1930 ಫೋನ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಕೌಂಟು ಫ್ರೀಸ್ ಆಗುತ್ತೆ. ರೊಕ್ಕ ಮುಂದೆ ಹೋಗುದಿಲ್ಲ, ಹಿಂದೆ ಬರುದಿಲ್ಲ. ನೀವು ಅದನ್ನ ತಂದು ಅಕ್ನಾಲೇಜ್ಮೆಂಟ್ ತಂದು ನಮ್ಮ ಸ್ಟೇಷನ್ ಕೊಟ್ರಿ ಅಂತಂದ್ರೆ ನಾವು ಒಂದು FIR ಹಾಕಿ ಕನ್ಸರ್ನ್ ಬ್ಯಾಂಕಿಗೆ ಒಂದು ಲೆಟರ್ ಹೊಡ್ಕೊಂಡು ನಿಮ್ಮ ರೊಕ್ಕನ ನಿಮಗೆ ವಾಪಸ್ ಕೊಡ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇವೆಲ್ಲ ಆಗಿ ಒಂದ್ ತಿಂಗಳಾಗಿ ನಮ್ಗೆ ಮೇಡಮ್ ಹಿಂಗ್ ರೊಕ್ಕ ಹೋಗಿದ್ದು ರೀ, ಈಗ ನಮಗೆ ಕೇಸ್ ಮಾಡ್ಕೊರಿ ಅಂತಂದ್ರೆ ಏನಾಗಿರ್ತದ, ಅಕೌಂಟ್ ಎಲ್ಲ ಖಾಲಿ ಆಗಿರ್ತದ, ಅವ್ರು ಉಳ್ಸಿದ್ರು ರೊಕ್ಕ ATM ದಾಗ ಎಲ್ಲ ಕಡೆ ತಕೊಂಡ್ಬಿಟ್ಟಿರ್ತಾರ. ಸೊ ನಿಮಗೆ ಮೋಸ ಆದ ತಕ್ಷಣ ಅದನ್ನ ರೆಸ್ಪಾನ್ಸ್ ಮಾಡಿ 1930 ಫೋನ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಮೌಂಟ್ ಅನ್ನ ನಿಮಗೆ ವಾಪಸ್ ಕೊಡಿಸ್ಬೋದು. ಮಾಡ್ತೀರಿ ಎಲ್ಲಾರು? ಯಾರು ಮೊದಲು ಲಿಂಕ್ ಕ್ಲಿಕ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, OTP share ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ ಕೇಸ್ ಮಾಡಿದ್ರು ಈ ನಂಬರ್ಗೆ ಫೋನ್ ಮಾಡ್ರಿ ಇಮಿಡಿಯೇಟ್. ಮಾಡ್ತೀರಿ ಎಲ್ಲಾರು? ಏನ್ರ ಸಮಸ್ಯೆ ಇದ್ರೆ ಯಾವ ನಂಬರಿಗೆ ಫೋನ್ ಮಾಡ್ತೀರಿ? ಏನ್ರ ಸೈಬರ್ ಫ್ರಾಡ್ ಆದ್ರೆ ಯಾವ ನಂಬರಿಗೆ ಫೋನ್ ಮಾಡ್ತೀರಿ? 1930 ಫೋನ್ ಮಾಡ್ಬೇಕು. ಆಮೇಲೆ ಇನ್ನೊಂದು, ಗಾಂಜಾ, ಆಮೇಲೆ ಇದು ದಾರು, ಆಮೇಲೆ ಇದು ಏನೋ ಡ್ರಗ್ಸ್, ಅಫೀಮ, ಆ ತರ ಯಾರಾದ್ರೂ ಮಾರ್ತಿರ್ತಾರ, ಸೇರ್ತಿರ್ತಾರ, ಇಲ್ಲಿ ಯಾರೇ ಸ್ಕೂಲ್ ಹತ್ತಕ್ ಬಂದ
ಅಲ್ರಿ ಮೇಡಮ್ ಅವ್ರ, ಕೆಲವೊಂದಕ್ಕೆ OTP ಮಾಡ್ಬೇಕಂತ ಕಳಿಸ್ತಾರಲ್ರಿ, ಅದು ಮಾಡಬೇಕಲ್ರಿ ಈಗ.
ಅದು ಕಂಪಲ್ಸರಿ ಇತ್ತಂದ್ರ ಮಾಡ್ರಜ್ಜ.
ಹ್ಞೂ, ರೇಷನ್ ಕಾರ್ಡಿಗೆ, ಗ್ಯಾಸಿಂದು ಇಂಥವು OTP.
ನೀವ್ ಕೇಳ್ಕೋಬೇಕು, ಅಲ್ಲೇ ನಿಮ್ಮನ್ನ ಕರೆದು ಮಾಡಿಸ್ತಾರ, ಅವ್ರು ಫೋನ್ ಮಾಡಿ ಕೇಳೋದಿಲ್ಲ ಅಜ್ಜ.
ಪರಿಚಯದವ್ರು ಮಾಡಿದ್ರೆ ಆಯ್ತು, ಯಾರೋ ಅನ್ನೋನ್ ಬರೋ ಬೇಡ.
ಅಜ್ಜ ಅಲ್ಲಿ ಬಂದ್ ಅವ್ರು ಕೇಳ್ತಾರ, ಅಲ್ಲಿ ಮಾಡ್ರಿ. ನೀವು ಹೋದಲ್ಲಿ ನಿಮಗ ನಂಬಿಕಸ್ಥ ವ್ಯಕ್ತಿ ಇರ್ತಾರ ಅಜ್ಜ, ನಂಬಿಕಸ್ಥ ವ್ಯಕ್ತಿ ಅಂತ ಇರ್ತಾರ, ಅವ್ರು ನಿಮ್ಮ ಪರಿಚಯ ಇರ್ತಾರ, ಅಂತವ್ರು ಕೇಳಿದ್ರ ಹೇಳ್ರಿ, ನಿಮ್ಮ ಅವ್ರ ಅನುಕೂಲ ಮಾಡಿ ಕೊಡ್ತಿರ್ತಾರ, ಅಂತದಕ್ಕೆ ಹೇಳ್ರಿ. ನಿಮಗೆ ಈಗ ಯಾರೋ ಇಮಿಡಿಯೇಟ್ ಫೋನ್ ಮಾಡಿ OTP ಕೇಳೋದಿಲ್ಲ, ಇಮಿಡಿಯೇಟ್ ಫೋನ್ ಮಾಡಿ ಯಾರು OTP ಕೇಳೋದಿಲ್ಲ. ಆ ತರ ಯಾರು ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಇನ್ನೊಂದು ಅದ ಹೇಳಿದ್ನಲ್ಲ, ಗಾಂಜಾ, ಅಫೀಮ, ಡ್ರಗ್ಸ್ ಈ ತರ ಯಾರೇ ಇಲ್ಲಿ ಸ್ಕೂಲ್ ಹತ್ರ ಮಾರಾಟ ಮಾಡ್ತಿರ್ತಾರ, ಸೇರ್ತಿರ್ತಾರ. ಕೆಲವೊಂದಿಷ್ಟು ಜನ ಇರ್ತಾರೆ. ಈಗ ಇತ್ತೀಚಿನ ಹುಡುಗರೊಳಗೆ ಏನಂತಂದ್ರ ಯುವಕರೊಳಗ ಒಂದು ಟ್ರೆಂಡ್ ಆಗ್ಬಿಟ್ಟಾರ, ಮತ್ನ್ಯಾಗ ತೇಲುದು ಆ ತರ. ಅಯ್ಯ ಆದ್ರ ಹಂಗಾಗುತ್ತ ಹಿಂಗಾಗುತ್ತೆ, ಏ ತಗೋರೋ ಒಂದ್ಸತಿ ನೋಡು ಅಂತೇಳಿ ಅವ್ರು ಹುಡುಗರು ತಲೆ ಕೆಡಿಸ್ತಿರ್ತಾವ. ಆ ತರ ಯಾರೇ ನಿಮ್ ಸುತ್ತಮುತ್ತ ಯಾರೇ ಮಾಡ್ತಿದ್ರಂತಂದ್ರ ತಮಗ್ ಹೇಳಲಿಕ್ಕೆ ಭಯ ಅನಿಸ್ತಿತ್ತಂದ್ರ, ಏ ನನ್ನ ಹೆಸರು ಹಾಕಿ ಕೊಟ್ರೆ ಏನ್ ಸುಮ್ನ ನಂದ ಅವನ ನಡು ದ್ವೇಷ ಬೆಳಿತೈತಪ್ಪ, ಎಲ್ಲಿ ಪೊಲೀಸ್ನವ್ರಿಗೆ ಹೇಳೋದು ಅಂತ ತಮಗೆ ಏನಾರ ಅನಿಸ್ತಿತ್ತಂದ್ರ 1933 ಫೋನ್ ಮಾಡಿ. ಯಾವ ನಂಬರಿಗೆ ಫೋನ್ ಮಾಡ್ಬೇಕು? 1933. ಆ ನಂಬರಿಗೆ ಫೋನ್ ಮಾಡಿದ್ರಿ ಅಂತಂದ್ರ ಅವ್ರು ನಮ್ಮ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಮೆಸೇಜ್ ಕೊಡ್ತಾರೆ. ನಾವು.